ಎಲ್ಲರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ರನ್ನ ರಚಿಸಿರುವಂತಹ ಛಲಮನೆ ಮೆರೆವೆಂ ಪದ್ಯದ ಸಾರಾಂಶ ಮತ್ತು ಮೌಲ್ಯವನ್ನು ತಿಳಿಸ್ಕೊಡ್ತೀನಿ. ಆಶಯ: ಮಹಾಭಾರತ ಯುದ್ಧದಲ್ಲಿ ದುರ್ಯೋಧನನು ತಂದೆ ತಾಯಿಯರ ಅಪೇಕ್ಷೆಯಂತೆ ರಣರಂಗದಲ್ಲಿ ಶರಶಯ್ಯೆಯಲ್ಲಿ ಮಲಗಿದ್ದ ತಾತ ಭೀಷ್ಮರ ಸಲಹೆಯನ್ನು ಪಡೆಯಲು ಬರ್ತಾನೆ. ಭೀಷ್ಮರು ಯುದ್ಧವನ್ನು ಮಾಡದೆ ಪಾಂಡವರೊಂದಿಗೆ ಸಂಧಿ ಮಾಡಿಕೊಂಡು ಬದುಕಬೇಕೆಂಬ ಸಲಹೆಯನ್ನು ದುರ್ಯೋಧನಿಗೆ ನೀಡ್ತಾರೆ. ಆದರೆ ಛಲದಂಕ ಮಲ್ಲನಾದ ದುರ್ಯೋಧನ ಅದಕ್ಕೊಪ್ಪದೆ ತಾನು ಯುದ್ಧವನ್ನೇ ಮಾಡಿ ತನ್ನ ಛಲವನ್ನೇ ಸಾಧಿಸುವೆ ಎಂದು ಹೇಳ್ತಾನೆ. ಈ ಸಂದರ್ಭದಲ್ಲಿ ಪ್ರಕಟಗೊಳ್ಳುವಂತಹ ದುರ್ಯೋಧನ ಛಲದ ಗುಣ ಅವನ ಸ್ವಭಾವಕ್ಕೆ ತಕ್ಕುದಾಗಿ ಇಲ್ಲಿ ನಿರೂಪಿಸಲಾಗಿದೆ. ದುರ್ಯೋಧನನ ಅಜ್ಜನಾದಂತಹ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಹೀಗೆ ಹೇಳ್ತಾರೆ: ದುರ್ಯೋಧನ, ನಾನು ಹೇಳುವ ಮಾತನ್ನು ಒಪ್ಪುವೆಯಾದರೆ ಪಾಂಡವರನ್ನು ಒಪ್ಪಿಸಿ ಸಂಧಿಯನ್ನು ಮಾಡಿಸಿ ಮೊದಲಿನಂತೆ ಇರುವ ಹಾಗೆ ಮಾಡ್ತೀನಿ. ಅವರು ನಾನು ಹೇಳುವುದನ್ನು ಒಪ್ಪಿಕೊಳ್ಳದೆ ಮೀರುವವರಲ್ಲ. ನೀನು ನಾನು ಹೇಳುವುದನ್ನು ಮೀರದೆ ನಡೆದುಕೊಳ್ಳಬೇಕು ಅಂತ ಹೇಳಿದಾಗ ದುರ್ಯೋಧನ ಮುಗುಳ್ನಗೆ ನಕ್ಕು ಹೀಗೆ ಹೇಳ್ತಾನೆ. ದುರ್ಯೋಧನನು ಭೀಷ್ಮಾಚಾರ್ಯರಿಗೆ, ಅಜ್ಜ, ನಾನು ನಿಮಗೆ ನಮಸ್ಕರಿಸಿ ಹೋಗಬೇಕೆಂದು ನಿಶ್ಚಯಿಸಿ ಬಂದೆನೇ ಹೊರತು ಶತ್ರುಗಳಲ್ಲಿ ಅಂದರೆ ಪಾಂಡವರಲ್ಲಿ ಸಂಧಿಯನ್ನು ಏರ್ಪಡಿಸಲೆಂದು ಬಂದೆನೆ. ಅಜ್ಜ, ಯುದ್ಧದಲ್ಲಿ ನಾನು ಮಾಡಬೇಕಾದ ಕಾರ್ಯ ಯಾವುದು ಹೇಳಿರಿ ಅಂತ ಹೇಳ್ತಾನೆ. ಮೌಲ್ಯ: ಈ ಪದ್ಯಭಾಗದಲ್ಲಿ ದುರ್ಯೋಧನ ಹಿರಿಯರಾದ ಭೀಷ್ಮಾಚಾರ್ಯರ ಆಶೀರ್ವಾದ ಬಯಸುವುದು, ಮುಂದೆ ನಡೆಯುವಂತಹ ಯುದ್ಧಕ್ಕೆ ಸಲಹೆ ಮಾಡಬೇಕಾದ ಕಾರ್ಯವನ್ನು ಕೇಳೋದು ಆತನ ವೀರತನ ಶೌರ್ಯ ಗುಣವನ್ನು ಪ್ರತಿಪಾದಿಸುತ್ತೆ. ಮುಂದುವರಿದು ದುರ್ಯೋಧನ ಭೀಷ್ಮಾಚಾರ್ಯರಿಗೆ, ಅಜ್ಜ, ಈ ಭೂಮಿಗಾಗಿ ಹೋರಾಡುವೆನೆಂದು ಭಾವಿಸಿದ್ದೀರಾ? ಇಲ್ಲ ಅಜ್ಜ, ಛಲಕ್ಕಾಗಿ ಪಾಂಡುವಿನ ಮಕ್ಕಳಲ್ಲಿ ಹೋರಾಡ್ತೀನಿ. ಈ ನೆಲ ನನಗೆ ಹಾಳು ಬಿದ್ದಿರುವ ನೆಲ. ದಿನಪಸುತನಾದ ಆ ಕರ್ಣನನ್ನು ಕೊಲ್ಲಿಸಿದ ಈ ನೆಲದೊಡನೆ ಮತ್ತೆ ನಾನು ಕೂಡಿ ಬಾಳುವುದುಂಟೆ ಅಂತ ಹೇಳ್ತಾನೆ. ಮೌಲ್ಯ: ಈ ಒಂದು ಪದ್ಯಭಾಗದಲ್ಲಿ ದುರ್ಯೋಧನನ ನೆಲದ ಮೇಲಿನ ವ್ಯಾಮೋಹಕ್ಕಿಂತ ಛಲದ ಗುಣ ಹಾಗೂ ಸ್ನೇಹಿತನಾದ ಕರ್ಣನ ಮೇಲಿನ ಪ್ರೀತಿಯನ್ನು ಕಾಣಬಹುದು. ಹಾಗೆ ಮುಂದುವರೆದು ಭೀಷ್ಮಾಚಾರ್ಯರಿಗೆ, ಅಜ್ಜ, ನನ್ನ ಪ್ರೀತಿಯ ಗೆಳೆಯ ಕರ್ಣನನ್ನು, ನನ್ನ ಪ್ರೀತಿಯ ತಮ್ಮ ದುಶ್ಯಾಸನನನ್ನು ಕೊಂದ ಆ ಅರ್ಜುನ ಭೀಮರು ಜೀವಂತವಾಗಿರುವವರೆಗೆ, ನನ್ನ ದೇಹದಲ್ಲಿ ಪ್ರಾಣವಿರುವವರೆಗೆ ನಾನು ಸಂಧಿಗೆ ಒಪ್ಪಲಾರೆನು. ಮೊದಲು ಆ ಇಬ್ಬರನ್ನು ಕೊಲ್ಲುವೆನು.
ಕೊಂದ ಮೇಲೆ ಪ್ರಸಿದ್ಧನಾದ ಅಂಧಕಾತ್ಮಜನಾದ ಧರ್ಮರಾಯನೊಡನೆ ಸಂಧಿ ಮಾಡಿಕೊಳ್ಳುತ್ತೇನೆ. ನನ್ನ ದುಃಖ ಆರಿದ ಮೇಲೆ ಅದು ಬೇಡವೆನ್ನುವೆನೇ ಅಂತ ಹೇಳ್ತಾನೆ. ಮೌಲ್ಯ: ಈ ಪದ್ಯಭಾಗದಲ್ಲಿ ದುರ್ಯೋಧನನಿಗೆ ಸಹೋದರ ಮತ್ತು ಸ್ನೇಹಿತನ ಮೇಲೆ ಇದ್ದ ಪ್ರೀತಿ, ಧರ್ಮರಾಯನ ಮೇಲಿನ ವಿಶ್ವಾಸ ಹಾಗೂ ಅವನ ಛಲದ ಗುಣವನ್ನು ಕಾಣಬಹುದು. ಹಾಗೆ ಮುಂದುವರೆದು ದುರ್ಯೋಧನ ಭೀಷ್ಮರಿಗೆ, ಹುಟ್ಟಿದ ಎನ್ನ 100 ಮಕ್ಕಳು, ಎನ್ನ ಒಡ ಹುಟ್ಟಿದ 100 ಸಹೋದರರು ಹೋರಾಡಿ ಸತ್ರು. ಆದ್ದರಿಂದ ಕೋಪ ಹುಟ್ಟಿ ಅಧಿಕವಾಯಿತು. ಸತ್ತವರು ಮತ್ತೆ ಹುಟ್ಟುತ್ತಾರೆಯೇ? ಪಾಂಡವರೊಡನೆ ಹೋರಾಡಿ ಛಲವನ್ನೇ ಮೆರೆಯುತ್ತೇನೆ ಎಂದು ದುರ್ಯೋಧನ ಹೇಳ್ತಾನೆ. ಮೌಲ್ಯ: ಈ ಒಂದು ಪದ್ಯಭಾಗದಲ್ಲಿ ದುರ್ಯೋಧನನು ತನ್ನ ಸಹೋದರರನ್ನು, ಮಕ್ಕಳನ್ನು ಕಳೆದುಕೊಂಡ ವೇದನೆ ಹಾಗೂ ಛಲದ ಗುಣವನ್ನು ಕಾಣಬಹುದು. ಹಾಗೆ ಮುಂದುವರೆದು ದುರ್ಯೋಧನ ಭೀಷ್ಮರಿಗೆ, ಅಜ್ಜ, ನಾನು ಪಾಂಡವರೊಡನೆ ಹೋರಾಡದೆ ಇರಲಾರೆನು. ಇಂದಿನ ಒಂದು ಯುದ್ಧದಲ್ಲಿ ಪಾಂಡವರು ಉಳಿಯಬೇಕು ಅಥವಾ ನಾನು ಉಳಿಯಬೇಕು. ಅದರಿಂದ ಈ ಭೂಮಿ ಒಡೆತನ ಪಾಂಡವರಿಗೆ ಹೋಗಬೇಕು, ಇಲ್ಲವೇ ಕೌರವನಿಗೆ ಅಂದರೆ ನನಗೆ ಉಳಿಯಬೇಕು ಅಂತ ಹೇಳ್ತಾನೆ. ಹೀಗೆ ಯುದ್ಧರಂಗಕ್ಕೆ ಬಂದ ದುರ್ಯೋಧನ ತನ್ನ ಅಜ್ಜನಾದ ಭೀಷ್ಮರ ಮಾತನ್ನು ಕೇಳದೆ ಪಾಂಡವರೊಡನೆ ಛಲವನ್ನೇ ಮೆರೆಯುತ್ತೇನೆಂದು ಹೇಳಿ ಯುದ್ಧ ಮಾಡಲು ಹೋಗುತ್ತಾನೆ. ಮೌಲ್ಯ: ಈ ಪದ್ಯಭಾಗದಲ್ಲಿ ದುರ್ಯೋಧನ ಮಾಡು ಇಲ್ಲವೇ ಮಡಿ ಎಂಬ ಛಲದ ಗುಣ, ಯುದ್ಧೋತ್ಸಾಹದ ಶಕ್ತಿಯನ್ನು ಕಾಣಬಹುದು. ಈ ವಿಡಿಯೋವನ್ನು ನೋಡಿ ಪದ್ಯದ ಸಾರಾಂಶವನ್ನು ಬರೆಯೋದನ್ನು ಕಲಿತು ಈ ಒಂದು ಪದ್ಯಭಾಗದಲ್ಲಿ ಕೊಡುವಂತಹ ಅಂಕಗಳನ್ನು ಪೂರ್ಣವಾಗಿ ಪಡೆದುಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಮಾಡ್ತೀರಾ ಅಂತ ಹೇಳಿ ನಾನು ಭಾವಿಸ್ತೀನಿ. ಧನ್ಯವಾದಗಳು.